ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ, ಅದರಲ್ಲೂ ಮಾರ್ಗಶಿರ ಗುರುವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಆಚರಿಸಬೇಕು, ಯಾವ ವಿಧದಲ್ಲಿ ಆಚರಿಸಿದರೆ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಕನಕ ವರ್ಷ ಸುರಿಸ್ತಾಳೆ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು ಎಂದು ಧರ್ಮಸಿಂಧು ಮತ್ತು ನಿರ್ಣಯ ಸಿಂಧು ಎಂಬ ಪ್ರಾಮಾಣಿಕ ಗ್ರಂಥದಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಮಾಮೂಲಿಯಾಗಿ ಗುರುವಾರವನ್ನು ಲಕ್ಷ್ಮೀವಾರ ಅಂತಲೇ ನಾವು ಕರೆಯೋದ್ರಿಂದ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರ ತುಂಬ ಪ್ರೀತಿ ಪಾತ್ರವಾದಂಥದ್ದು. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚರಿಸ್ತಾ ಇರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮಾರ್ಗಶಿರ ಗುರುವಾರದಂದು ಮಾಡಿಕೊಳ್ಳುವಂತಹ ಮಾರ್ಗಶಿರ ಗುರುವಾರ ಲಕ್ಷ್ಮಿ ವ್ರತ ಅಂತಲೇ ಹೆಸರಿಂದ ಕರೆಯಲಾಗುತ್ತೆ. ಈ ವ್ರತವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಗುರುವಾರದ ಲಕ್ಷ್ಮೀ ವ್ರತ ಯಾವ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಅಂದರೆ, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು, ಗೃಹಿಣಿಯರು ಮಾಡ್ಕೊಳ್ಳುವಂಥ ವ್ರತ ಇದು. ಹೆಣ್ಣು ಮಕ್ಕಳು ಈ ಒಂದು ಗುರುವಾರದ ದಿನ ಮನೆಯನ್ನೆಲ್ಲ ಶುಚಿತ್ವಗೊಳಿಸ್ಕೊಂಡು, ಪೂಜೆಗೆ ಬೇಕಾದಂಥ ತಯಾರಿಯೆಲ್ಲ ಮಾಡಿಕೊಂಡು, ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅವರು ಕೂಡ ಮಹಾಲಕ್ಷ್ಮಿಯ ರೀತಿ ರೆಡಿ ಆಗಬೇಕು ಅಂದರೆ ಕೈಗೆ ಬಳೆ, ಕುಂಕುಮ, ಜಡೆಗೆ ಹೂವು, ಸೀರೆ ಇದನ್ನೆಲ್ಲ ಹಾಕ್ಕೊಂಡು ಲಕ್ಷ್ಮಿಯ ವ್ರತ ಮಾಡ್ಕೊಳ್ಳೋದಕ್ಕೆ ತಯಾರಾಗಬೇಕು. ಈ ಒಂದು ವ್ರತವನ್ನು ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಕೊಳ್ಬೋದು, ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಮಾಡ್ಕೊಳ್ಬೋದು. ನಿಮ್ಗೆ ಯಾವಾಗ ಅನುಕೂಲತೆ ಆಗುತ್ತೆ ಆವಾಗ ನೀವು ಮಾಡ್ಕೊಳ್ಳಿ. ಮಾಮೂಲಿಯಾಗಿ ನೀವು ಯಾವ ರೀತಿ ಲಕ್ಷ್ಮೀ ಪೂಜೆ, ಧನಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀರಾ ಅದೇ ರೀತಿ ತುಂಬ ಸರಳವಾಗಿ ಮಾಡ್ಕೊಳ್ಬೇಕಾಗುತ್ತೆ ಈ ವ್ರತನ. ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ ಏನಲ್ಲ. ಹಾಗೆ ಈ ವ್ರತವನ್ನು ಪ್ರತಿ ಗುರುವಾರ ಮಾರ್ಗಶಿರ ಮಾಸದಲ್ಲಿ ಸುಮಾರು ನಾಲ್ಕು ಗುರುವಾರ ಬರುತ್ತೆ. ಐದನೇ ತಾರೀಕಿಂದ ಶುರುವಾದರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಗುರುವಾರಕ್ಕೆ ಈ ಮಾರ್ಗಶಿರ ಮಾಸ ಮುಗಿಯುತ್ತೆ. ಸಾಧ್ಯವಾದಷ್ಟು ಹೆಣ್ಮಕ್ಳು ಐದು ವಾರಗಳ ಕಾಲ ಮಾಡಿಕೊಂಡ್ರೆ ಒಳ್ಳೇದು. ಅಂದರೆ ಮಾರ್ಗಶಿರ ಮುಗಿದ ಮೇಲೂ ಕೂಡ ಇನ್ನೂ ಒಂದು ವಾರ ನಾವು ತಗೊಂಡು ಮಾಡ್ಕೊಳ್ಬೋದು. ಆದರೆ ಹೆಣ್ಮಕ್ಳಿಗೆ ಸಮಸ್ಯೆಗಳಿರೋದ್ರಿಂದ ಸಾಧ್ಯವಾದಷ್ಟು ಒಂದು ಮೂರು ವಾರನಾದರೂ ನೀವು ಈ ವ್ರತವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಹಣಕಾಸಿನ ಸಮಸ್ಯೆ ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಎಂತಹದ್ದೇ ಸಮಸ್ಯೆ ಇದ್ದರೂ ಕೂಡ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಲಕ್ಷ್ಮಿಯ ಅನುಗ್ರಹ ಸಿಗತ್ತೆ ಸ್ನೇಹಿತರೆ. ಲಕ್ಷ್ಮಿ ಅನುಗ್ರಹ ಸಿಗೋದ್ರಿಂದ ಯಾವುದೇ ಸಮಸ್ಯೆಗಳು ಕೂಡ ನಿಮ್ಮ ಜೀವನದಲ್ಲಿ ಬರಲ್ಲ. ಇಡೀ ಸಂವತ್ಸರ ನೆಮ್ಮದಿಯುತವಾಗಿ ಇರುವಂತಹ ಒಂದು ಯೋಗ ಕೂಡಿ ಬರುತ್ತೆ. ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರುವಂತಹ ಭಾಗ್ಯ ನಿಮ್ಮದಾಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಗುರುವಾರದ ದಿನ ನೀವು ಮಹಾಲಕ್ಷ್ಮಿಯ ಈ ಒಂದು ವ್ರತಾಚರಣೆಯನ್ನು ಮಾಡ್ಕೊಳ್ಳಿ. ಈ ವ್ರತಾಚರಣೆ ದಿನ ಗುರುವಾರ ಮಾಡ್ಕೋಬೇಕಾದ್ರೆ ಒಂದೊಂದು ದಿನ ಒಂದೊಂದು ಅಂದರೆ ಒಂದೊಂದು ಗುರುವಾರ ಒಂದೊಂದು ನೈವೇದ್ಯವನ್ನು ನೀವು ಸಮರ್ಪಿಸಬೇಕಾಗತ್ತೆ. ಕ್ಷೀರನ ಒಂದಿನ, ಒಬ್ಬಟ್ಟು, ವಡೆ ಈ ರೀತಿ ಒಂದೊಂದು ಗುರುವಾರ ಒಂದೊಂದು ನೈವೇದ್ಯವನ್ನು ಸಮರ್ಪಿಸಿ. ಮಾಮೂಲಿಯಾಗಿ ಲಕ್ಷ್ಮೀ ಕಳ ಕಳಶವನ್ನಿಟ್ಟು ಪೂಜೆ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಬೋದು, ಇಲ್ಲ ಸರಳವಾಗಿ ಲಕ್ಷ್ಮೀ ಫೋಟೋವನ್ನಿಟ್ಟು ಕೂಡ ಮಾಡ್ಕೊಳ್ಬೋದು. ವಿಗ್ರಹವನ್ನು ಬೇಕಾದರೂ ಇಟ್ಬಿಟ್ಟು ನೀವು ಮಾಡ್ಕೊಳ್ಬೋದು. ಈ ರೀತಿ ನಾವು ಒಂದೊಂದು ದಿನ ಒಂದೊಂದು ನೈ ಅಂದರೆ ಒಂದೊಂದು ಗುರುವಾರ ಒಂದೊಂದು ನೈವೇದ್ಯವನ್ನು ಸಮರ್ಪಿಸಿದರೆ ಲಕ್ಷ್ಮೀ ದೇವಿಗೆ ಖಂಡಿತವಾಗಿ ತುಂಬ ಒಂದು ಇಷ್ಟ ಆಗುತ್ತೆ. ಅದು ಕೊನೆಯ ಒಂದು ವಾರ ಏನು ಬರುತ್ತೆ ಗುರುವಾರ, ಆವತ್ತು ನೀವು ಲಕ್ಷ್ಮಿಗೆ ಇಷ್ಟವಾದಂಥ ಒಬ್ಬಟ್ಟನ್ನು ನೈವೇದ್ಯವಾಗಿ ಇಟ್ಟರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಕೊನೆಯ ಗುರುವಾರ ಏನು ಮಾಡಬೇಕು ಅಂತಂದರೆ ಒಂದು ಐದು ಜನ ಮುತ್ತೈದೆಯರನ್ನು ಬರ್ಮಾಡ್ಕೊಳ್ಬೇಕು. ಅವ್ರ ಕಾಲಿಗೆ ಅರಿಶಿಣವನ್ನು ಲೇಪಿಸಿ ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಅವರಿಗೆ ಜಾಕೆಟ್ ಬಟ್ಟೆ, ತಾಂಬೂಲ, ಹಾಗೆ ಹಣ್ಣುಗಳು ಈ ರೀತಿ ಏನು ನಿಮ್ಮಿಂದ ಸಾಧ್ಯ ಆಗುತ್ತೆ ಆ ರೀತಿ ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು. ಅದರ ಜೊತೆಗೆ ಲಕ್ಷ್ಮೀ ದೇವಿಗೆ ಏನು ಒಬ್ಬಟ್ಟನ್ನು ನೈವೇದ್ಯವಾಗಿ ಇಟ್ಟಿರ್ತೀರೋ ಆ ಒಂದೊಂದು ಒಬ್ಬಟ್ಟನ್ನು ಕೂಡ ಅವರಿಗೆ ನೀವು ಕೊಟ್ಟು ಕಳಿಸ್ಬೇಕಾಗುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ಇಡೀ ಸಂವತ್ಸರ ಲಕ್ಷ್ಮೀ ದೇವಿಯ ಅನುಗ್ರಹ ಅತಿ ಸುಲಭವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹೀಗೆ ಮಾಡೋದನ್ನೇ ನಾವು ಮಾರ್ಗಶಿರ ಗುರುವಾರದ ಲಕ್ಷ್ಮೀ ವ್ರತ ಅಂತ ಕರಿತೀವಿ ಸ್ನೇಹಿತರೆ. ಮಾಮೂಲಿಯಾಗಿ ನೀವು ಮಾಡ್ಕೊಳ್ಳುವಂಥ ಪೂಜೆ ಏನಿರುತ್ತೆ ಸಾಯಂಕಾಲ ಸಮಯದಲ್ಲಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ಅರ್ಚನೆಯನ್ನು ಮಾಡೋದು, ಪುಷ್ಪಾರ್ಚನೆಯನ್ನು ಮಾಡ್ಕೊಳ್ಬಹುದು, ಬೆಳ್ಳಿ ಪುಷ್ಪದಿಂದ ಮಾಡ್ಕೊಳ್ಬೋದು, ಅಥವಾ ಕಾಯಿನಿಂದ ಕೂಡ ನೀವು ನೂರ ಎಂಟು ಕಾಯಿನ ತಗೊಂಡು ಅರ್ಚನೆ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಹತ್ರ ತಾವರೆ ಬೀಜ ಇತ್ತು ಅಂತಂದರೆ ಅದರಿಂದನೂ ಒಂದು ನೂರ ಎಂಟು ಬಾರಿ ಅರ್ಚನೆ ಮಾಡ್ಕೊಳ್ಬೋದು. ಅಷ್ಟೋತ್ತರವನ್ನು ಎಲ್ಲ ಹೇಳ್ಕೊಳ್ಳೋದನ್ನು ಮರಿಬೇಡಿ. ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ಕೊಂಡು ಲಕ್ಷ್ಮಿಯ ಪೂಜೆಯನ್ನು ಮಾಡಿಕೊಂಡು ನೀವು ಕೂಡ ಮಹಾಲಕ್ಷ್ಮಿಯ ಥರ ರೆಡಿಯಾಗಿ ಎಲ್ಲ ಮಾಡ್ಕೊಳ್ಬೇಕು. ಹೇಗಂದ್ರಾಗೆ ಈ ಒಂದು ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಖಂಡಿತ ನೀವು ತುಂಬ ಸರಳವಾಗಿ ಮಾಡಿದರೂ ಕೂಡ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಸರಳವಾಗಿ ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನೀವು ಆ ತಾಯಿಗೆ ಭಕ್ತಿ ಶ್ರದ್ಧೆಯಿಂದ ನೀವು ಈ ಒಂದು ವ್ರತಾಚರಣೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಮಾರ್ಗಶಿರ ಗುರುವಾರದ ದಿನ ದಾಳಿಂಬೆ ಗಿಡ ಏನಾದರೂ ನಿಮ್ಮ ಮನೆಯ ಸುತ್ತಮುತ್ತ ಇತ್ತು ಅಂದರೆ ಆ ದಾಳಿಂಬೆ ಗಿಡದ ಕೆಳಗಡೆ ಒಂದು ದೀಪವಿಟ್ಟು ಅದನ್ನು ಬೆಳಗಿಸಿದ್ರೆ ತುಂಬ ಅದೃಷ್ಟ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಸುತ್ತಮುತ್ತ ಎಲ್ಲಾದರೂ ದಾಳಿಂಬೆ ಗಿಡ ಇತ್ತು ಅಂದರೆ ಅದ್ರ ಕೆಳಗೆ ದೀಪವಿಟ್ಟು ಒಂದು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಬಿಡಿ. ಯಾಕೆಂದರೆ ಈ ದಾಳಿಂಬೆ ಗಿಡದಲ್ಲಿ ಲಕ್ಷ್ಮೀದೇವಿ ನಿವಾಸ ಹುಡುತ್ತಾಳೆ ಅಂತಲೇ ಪದ್ಮ ಪುರಾಣದಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಲಕ್ಷ್ಮೀ ಕಟಾಕ್ಷ ನಿಮಗೆ ಸಂಪೂರ್ಣವಾಗಿ ದೊರಕಬೇಕು ಅಂತಂದರೆ ಮಾರ್ಗಶಿರ ಮಾಸದಲ್ಲಿ ದಾಳಿಂಬೆ ಗಿಡದ ಕೆಳಗಡೆ ಒಂದು ಚಿಕ್ಕದಾದಂಥ ಒಂದು ಎಲೆಯನ್ನಿಟ್ಟು, ಒಂದು ಮಣ್ಣಿನ ದೀಪವನ್ನಿಟ್ಟು, ಒಂದೆರಡು ಜೋಡಿ ಬತ್ತಿಯನ್ನು ಲಕ್ಷ್ಮಿ ವಿಷ್ಣು ಲಕ್ಷ್ಮಿಯ ಸಂಕೇತವಾಗಿ ಎರಡು ಜೋಡಿಯನ್ನು ದೀ ಬತ್ತಿಯನ್ನಿಟ್ಟು ತುಪ್ಪದ ದೀಪವನ್ನು ಬೆಳಗಿಸಿ ಅನಂತರವಾಗಿ ಆ ಒಂದು ಮರಕ್ಕೆ ನೀವು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಸಂಪೂರ್ಣವಾಗಿ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತೆ ಅಂತಲೇ ನಮಗೆ ಪದ್ಮ ಪುರಾಣದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಈ ಒಂದು ಮಾರ್ಗಶಿರ ಲಕ್ಷ್ಮೀ ವ್ರತ ಏನಿರುತ್ತೆ ಗುರುವಾರದ ದಿನ, ಈ ದಿನ ನಿಮ್ಮ ವ್ಯಾಪಾರ ವಹಿವಾಟುಗಳು ವೃದ್ಧಿಯಾಗಬೇಕು, ಹಣಕಾಸಿನ ಸಮಸ್ಯೆಗಳು ದೂರವಾಗಬೇಕು ಅಂದರೆ ಒಂದು ಅದ್ಭುತವಾದಂಥ ಒಂದು ಮಂತ್ರವನ್ನು ನೀವು ಲಕ್ಷ್ಮಿಯ ಫೋಟೋ ಮುಂದೆ ನೀವು ತುಪ್ಪದ ದೀಪವನ್ನು ಬೆಳಗಿಸ್ಬಿಟ್ಟು ಈ ಒಂದು ಮಂತ್ರವನ್ನು ಪಠನೆ ಮಾಡ್ಕೊಳ್ಬೇಕು. ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ನೀವು ಪಠನೆ ಮಾಡ್ಕೊಳ್ಬೋದು. ಆ ಮಂತ್ರ ಯಾವುದಂದರೆ ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಸೆ ಮಹಾಲಕ್ಷ್ಮಿ ನಮೋ ನಮಃ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ನೀವು ಪಠನೆ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶ್ರೀ ಶುಕ್ಲ ಮಹಾಶುಕ್ಲೆ ನಿವಾಸೆ ಮಹಾಲಕ್ಷ್ಮಿ ನಮೋ ನಮಃ. ಈ ರೀತಿಯಾದಂಥ ಒಂದು ಮಂತ್ರವನ್ನು ನೀವು ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಅನಂತರವಾಗಿ ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ವ್ಯಾಪಾರ ವಹಿವಾಟುಗಳಲ್ಲಿ, ನಿಮ್ಮ ವೃತ್ತಿ ಜೀವನದಲ್ಲಿ, ನಿಮ್ಮ ಹಣಕಾಸಿನ ವ್ಯವಹಾರ ಏನಿರುತ್ತೆ ನೋಡಿ, ಖಂಡಿತವಾಗಿ ಯಶಸ್ಸನ್ನು ನೋಡ್ತೀರಾ, ಅದೃಷ್ಟ ಕೂಡಿ ಬರುತ್ತೆ, ಎಲ್ಲದರಲ್ಲೂ ಕೂಡ ವೃದ್ಧಿಯನ್ನು ನೀವು ಕಾಣ್ತೀರಾ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿ ದೇವಿ ವಿಗ್ರಹ ಇರುವಂಥವರು, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹ ಇದೆ ಅಂತಂದರೆ ಈ ಒಂದು ಅಭಿಷೇಕವನ್ನು ನೀವು ಮಾಡಲೇಬೇಕಾಗುತ್ತೆ. ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ ಈ ಒಂದು ಅಭಿಷೇಕದಿಂದ. ಗುರುವಾರದ ದಿನ ಲಕ್ಷ್ಮೀ ದೇವಿಗೆ ಅಭಿಷೇಕ ಯಾವ ರೀತಿ ಮಾಡಬೇಕು ಅಂತಂದರೆ, ಯಾರ ಮನೆಯಲ್ಲಾದರೂ ನಿಮ್ಮ ಮನೆಯಲ್ಲಿ ಪಾದರಸದ ಒಂದು ವಿಗ್ರಹ ಇತ್ತು ಅಂತ, ಪಂಚಲೋಹದ ವಿಗ್ರಹ ಇತ್ತು ಅಥವಾ ಯಾವ ವಿಗ್ರಹ ಲಕ್ಷ್ಮೀ ವಿಗ್ರಹ ಇದೆ ಅದನ್ನೇ ನೀವು ತೆಗೆದುಕೊಳ್ಳಿ. ಈ ಒಂದು ವಿಗ್ರಹಕ್ಕೆ ಮೊಸರು, ಜೇನು, ಜೇನುತುಪ್ಪ, ಗರಿಕೆ, ಅಕ್ಷತೆ, ದರ್ಬೆ, ಎಳ್ಳು ಮತ್ತು ಹೂಗಳು, ಪುಷ್ಪಗಳು, ಇದಿಷ್ಟನ್ನ ಏಳು ಪದಾರ್ಥ ಇವೇನು ಹೇಳಿದೆ ನೋಡಿ, ಈ ಏಳು ಪದಾರ್ಥಗಳನ್ನು ಮಿಶ್ರಣ ಮಾಡಿಕೊಂಡು ಈ ಪದಾರ್ಥಗಳಿಂದ ನೀವು ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕ ಮಾಡಬೇಕು. ಇದನ್ನು ಅಷ್ಟದ್ರವ್ಯ ಅಭಿಷೇಕ ಅಂತಾರೆ. ಏಳು ಪದಾರ್ಥಗಳನ್ನು ಸೇರಿಸ್ಬಿಟ್ಟು ಈ ಅಷ್ಟದ್ರವ್ಯ ಅಭಿಷೇಕವನ್ನು ಮಹಾಲಕ್ಷ್ಮಿಗೆ ನೀವು ಈ ಮಾರ್ಗಶಿರ ಮಾಸದಲ್ಲಿ ಪೂಜೆಗೆ ಮುನ್ನ, ನೀವೇನಾದರೂ ವಿಗ್ರಹ ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ಪೂಜೆಗೆ ಮುನ್ನ ಮುನ್ನ ಅಭಿಷೇಕ ಮಾಡಿದರೆ ಖಂಡಿತವಾಗಿ ಸ್ನೇಹಿತರೆ ಅಷ್ಟೈಶ್ವರ್ಯ ಸಿದ್ಧಿಸುತ್ತೆ.
ನೂರಕ್ಕೆ ನೂರರಷ್ಟು ನಿಮಗೆ ಅದೃಷ್ಟ ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ಸಿದ್ಧಿಸುತ್ತೆ. ನಿಮ್ಮ ಮನೆಯಲ್ಲಿ ಸದಾ ಕಾಲ ಸ್ಥಿರಕಾಲ ಮಹಾಲಕ್ಷ್ಮಿ ನೆಲೆಯೂರಿ ಬೇಡಿದ ವರಗಳನ್ನು ಕೊಡ್ತಾಳೆ. ಸಾಧ್ಯವಾದರೆ ಪ್ರತಿ ಗುರುವಾರ, ಅಂದರೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂಥ ನಾಲ್ಕು ಗುರುವಾರ ಏನಿದೆ ಮಾಡ್ಕೊಳ್ಬೋದು. ಇಲ್ಲ ಒಂದು ಮೂರು ಗುರುವಾರನಾದರೂ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಖಂಡಿತವಾಗಿ ಸ್ನೇಹಿತರೆ ಅದೃಷ್ಟ ಕೂಡಿ ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರವಾಗ್ತವೆ. ಈ ಒಂದು ಭೂಲೋಕದಲ್ಲಿ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ಸಂಚಾರವಿದ್ದಂಥ ಈ ಸಂದರ್ಭದಲ್ಲಿ ಭಕ್ತಿ ಶ್ರದ್ಧೆಯಿಂದ ಈ ಪ್ರಕಾರದಲ್ಲಿ ವ್ರತಾಚರಣೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಅದೃಷ್ಟ ಬದಲಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.